ಹಲೋ ಆತ್ಮೀಯರೇ, ಇಂದಿನ ವಿಡಿಯೋದ ಮೊದಲನೆಯ ಪ್ರಶ್ನೆ, ಕದಂಬ ವಂಶದ ಸ್ಥಾಪಕ ಯಾರು? Option A Chandragupta, option B Mayuravarma, option C Simukha, option D Jayasimha. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಮಯೂರವರ್ಮ. ಮಯೂರವರ್ಮನು ಕದಂಬ ವಂಶದ ಸ್ಥಾಪಕನಾಗಿದ್ದಾನೆ. ಎರಡನೆಯ ಪ್ರಶ್ನೆ, ಕದಂಬರ ರಾಜಧಾನಿ ಯಾವುದು? Option A Kolar, option B Pataliputra, option C Banavasi, option D Badami. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಬನವಾಸಿ. ಬನವಾಸಿಯು ಕದಂಬರ ರಾಜಧಾನಿಯಾಗಿದೆ. ಮೂರನೆಯ ಪ್ರಶ್ನೆ, ಗಂಗರ ವಂಶದ ಲಾಂಛನ ಯಾವುದು? Option A Garuda, option B Simha, option C ಹುಲಿ, ಆಪ್ಷನ್ ಡಿ ಮದಗಜ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಮದಗಜ. ಮದಗಜವು ಗಂಗರ ವಂಶದ ಲಾಂಛನವಾಗಿತ್ತು. ನಾಲ್ಕನೆಯ ಪ್ರಶ್ನೆ, ಗಂಗರ ರಾಜಧಾನಿ ಯಾವುದು? Option A Banavasi, option B Dwarasamudra, option C Kolar, option D Hampi. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಕೋಲಾರ್. ಕೋಲಾರ್ ಇದು ಗಂಗರ ರಾಜಧಾನಿಯಾಗಿತ್ತು. ಐದನೆಯ ಪ್ರಶ್ನೆ, ಶಬ್ದಾವತಾರ ಇದು ಯಾರ ಕೃತಿ? Option A Kanakadasa, option B Sripurusha, option C Nagavarma, option D Devanandi. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ದೇವನಂದಿ. ಶಬ್ದಾವತಾರ ಇದು ದೇವನಂದಿಯ ಕೃತಿಯಾಗಿದೆ. ಆರನೆಯ ಪ್ರಶ್ನೆ, ಬಾದಾಮಿ ಚಾಲುಕ್ಯರ ರಾಜಧಾನಿ ಯಾವುದು? Option A Manyakheta, option B Badami, option C Pataliputra, option D Vijayanagara. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಬಾದಾಮಿ. ಬಾದಾಮಿ ಇದು ಬಾದಾಮಿ ಚಾಲುಕ್ಯರ ರಾಜಧಾನಿಯಾಗಿದೆ. ಏಳನೆಯ ಪ್ರಶ್ನೆ, ರಾಷ್ಟ್ರಕೂಟರ ರಾಜಧಾನಿ ಯಾವುದು? Option A Manyakheta, option B Badami, option C Pataliputra, option D Vijayanagara. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಮಾನ್ಯಖೇಟ. ಮಾನ್ಯಖೇಟ ಇದು ರಾಷ್ಟ್ರಕೂಟರ ರಾಜಧಾನಿಯಾಗಿತ್ತು. ಎಂಟನೆಯ ಪ್ರಶ್ನೆ, ರಾಷ್ಟ್ರಕೂಟರ ಸ್ಥಾಪಕ ಯಾರು? ಆಪ್ಷನ್ ಎ ಒಂದನೆಯ Krishna, option B Dantidurga, option C Jayasimha, option D Mangalesha. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ದಂತಿದುರ್ಗ. ದಂತಿದುರ್ಗನು ರಾಷ್ಟ್ರಕೂಟರ ಸ್ಥಾಪಕನಾಗಿದ್ದಾನೆ. ಒಂಬತ್ತನೆಯ ಪ್ರಶ್ನೆ, ಕಲ್ಯಾಣ ಚಾಲುಕ್ಯರ ಕೊನೆಯ ಅರಸ ಯಾರು? ಆಪ್ಷನ್ ಎ ಎರಡನೆಯ Tailapa, option B Vikramaditya, option C ನಾಲ್ಕನೆಯ ಸೋಮೇಶ್ವರ, ಆಪ್ಷನ್ ಡಿ ಮೂರನೆಯ ಕೃಷ್ಣ.
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ನಾಲ್ಕನೆಯ ಸೋಮೇಶ್ವರ. ನಾಲ್ಕನೆಯ ಸೋಮೇಶ್ವರನು ಕಲ್ಯಾಣ ಚಾಲುಕ್ಯರ ಕೊನೆಯ ಅರಸನಾಗಿದ್ದಾನೆ. ಹತ್ತನೆಯ ಪ್ರಶ್ನೆ, ಕವಿರಾಜ ಮಾರ್ಗ ಇದು ಯಾರ ಕೃತಿ? Option A Srivijaya, option B Pampa, option C Ranna, option D Mangalesha. ಈ ಪ್ರಶ್ನೆಯ ಉತ್ತರವನ್ನು ಕಾಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Please support me guys.